ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲದಲ್ಲಿ ನಡೆದ ಕೊಲೆಗೆ ಕಾರಣೀಕರ್ತರು ಎಂದು ಆರೋಪಿಸಿ ರೈತ ಸಂಘ ನಡೆಸುತ್ತಿರುವ ಪ್ರತಿಭಟನೆ ಪಟ್ಟಣದ ತಾಲೂಕು ಕಚೇರಿಗೆ ಸ್ಥಳಾಂತರ. ಪಿಡಿಒ ಹಾಗೂ ಕರವಸೂಲಿಗಾರನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಈಗಾಗಲೇ ಪಿಡಿಒ ಅಮಾನತು, ಕರವಸೂಲಿಗಾರನ ವಿರುದ್ಧವೂ ಕ್ರಮಕ್ಕೆ ಗ್ರಾಮ ಪಂಚಾಯಿತಿಗೆ ಸೂಚನೆ ಎಂದ ಇಒ ಹರೀಶ್ ರವರು. ಗ್ರಾಮ ದೇವತೆ ವಳಗೇರಮ್ಮ ದೇವಿಯ ನೂತನ ರಥೋತ್ಸವ ಸಮರ್ಪಣಾ ಕಾರ್ಯ. ದೇಗುಲದ ಆವರಣದಲ್ಲಿ ನವಚಂಡಿಕಾ ಹೋಮ, ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ. ನೂತನ ರಥವನ್ನ ಹದಿನಾರು ಮುತ್ತೈದೆಯರಿಂದ ಎಳೆಸುವ ಮೂಲಕ ಚಾಲನೆ. ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿದ ನೂತನ ರಥ. ರಾಗಿ ಬೆಳೆಯುವ ರೈತರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ರೂಗಳ ಏರಿಕೆ ಮಾಡಿದೆ. ರೈತರು ಗುಣಮಟ್ಟದ ರಾಗಿ ಬೆಳೆದು ಇದರ ಪ್ರಯೋಜನ ಪಡೆಯುವಂತೆ ಸೂಚನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಹುಲಿಕೆರೆಯಲ್ಲಿ ರಾಗಿ ಪ್ರಾತ್ಯಕ್ಷಿತೆಯ ಪರಿಕರ ವಿತರಣೆ ವೇಳೆ ಹೇಳಿಕೆ. ವಾರ್ತೆಗಳ ವಿವರ. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ದಮ್ಮನಿಂಗಲ ಗ್ರಾಮದಲ್ಲಿ ಕಳೆದ ವಾರ ನಡೆದ ಕೊಲೆಗೆ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜೇಗೌಡ ಹಾಗೂ ಬಿಲ್ ಕಲೆಕ್ಟರ್ ಜೈರಾಮ್ ಎಂಬುವವರು ಕಾರಣವೆಂದು ರೈತ ಸಂಘ ಹಾಗೂ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ನಡೆಸುತ್ತಿದ್ದ ಪ್ರತಿಭಟನೆಯು ಸೋಮವಾರದಂದು ಪಟ್ಟಣದಲ್ಲಿನ ತಾಲೂಕು ಪಂಚಾಯಿತಿ ಕಚೇರಿಗೆ ಸ್ಥಳಾಂತರವಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ನಾಲ್ಕು ಅಡಿ ಜಾಗದ ವಿಚಾರವಾಗಿ ದಾಯಾದಿಗಳ ನಡುವೆ ವೈಷಮ್ಯ ಸೃಷ್ಟಿಯಾಗಿ ದೊಡ್ಡಪ್ಪನ ಮಗ ದಯಾನಂದ್ರವರ ಕೊಲೆಯಾಗುವ ಮೂಲಕ ಪ್ರಕರಣ ವಿಕೋಪಕ್ಕೆ ಹೋಗಿ ಆರೋಪಿ ವರುಣ್ ವಿರುದ್ಧ ಶ್ರವಣಬೆಳಗೊಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜಾಗದ ವಿಚಾರವಾಗಿ ಇಬ್ಬರ ನಡುವೆ ವೈಷಮ್ಯ ಹುಟ್ಟಲು ದಮ್ಮನಿಂಗಲ ಗ್ರಾಮ ಪಂಚಾಯಿತಿ ಕಾರಣವೆಂದು ಆರೋಪಿಸಿ ಗ್ರಾಮಸ್ಥರು ರೈತ ಸಂಘದ ಸಹಕಾರದೊಂದಿಗೆ ದಮ್ಮನಿಂಗಲ ಪಂಚಾಯಿತಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನ ನಡೆಸುತ್ತಿದ್ದರು. ವಿಷಯ ತಿಳಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ರವರು ಗ್ರಾಮಸ್ಥರಿಗೆ ಮನವಿಯನ್ನ ಆಲಿಸಿ ಕೊಲೆಯಾದ ದಯಾನಂದ್ರವರ ತಾಯಿಗೆ ಸೇರಿದ ಜಾಗವನ್ನ ಅಕ್ರಮವಾಗಿ ಹಣ ಪಡೆದು ವರುಣ್ ರವರಿಗೆ ಖಾತೆ ಮಾಡಿಕೊಟ್ಟಿರುವುದೇ ಕೊಲೆಗೆ ಕಾರಣ. ಇದಕ್ಕೆ ಕಾರಣವಾಗಿರುವ ಪಿಡಿಒ ಮಂಜೇಗೌಡ ಹಾಗೂ ಬಿಲ್ ಕಲೆಕ್ಟರ್ ಜಯರಾಮ್ ರವರಿಗೆ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿ ಒಂದು ವಾರಗಳಿಂದ ನಡೆಸುತ್ತಿದ್ದ ಪ್ರತಿಭಟನೆ ಈಗ ತಾಲೂಕು ಕೇಂದ್ರಕ್ಕೆ ಸ್ಥಳಾಂತರವಾಗಿದೆ. ಪ್ರತಿಭಟನಾಕಾರರು ದಮ್ಮನಿಂಗಳದಿಂದ ಮೆರವಣಿಗೆಯಲ್ಲಿ ಸಾಗಿ ತಾಲೂಕು ಪಂಚಾಯಿತಿ ಆವರಣಕ್ಕೆ ಆಗಮಿಸಿದ ವೇಳೆ ತಾಲೂಕು ಪಂಚಾಯಿತಿಯ ಮುಖ್ಯ ದ್ವಾರದ ಗೇಟ್ ಮುಚ್ಚಿದ ಕಾರಣ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಈ ವೇಳೆ ಮಾತನಾಡಿದ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡರವರು, ಗೇಟ್ಗೆ ಬೀಗ ಹಾಕುವ ಮೂಲಕ ರೈತರನ್ನ ತಡೆಯುವ ಕೆಲಸವನ್ನ ಮಾಡಿದ್ದಾರೆ. ವಾರದಿಂದ ಚಳುವಳಿಯನ್ನ ಮಾಡುತ್ತಿದ್ದೇವೆ. ನ್ಯಾಯ ಕೊಡುವ ಮಾತೇಳಿ ನಮ್ಮ ಕಡೆ ತಿರುಗಿ ನೋಡಿಲ್ಲ. ಆದ್ದರಿಂದ ಇಒ ಕಚೇರಿಗೆ ಮುತ್ತಿಗೆಯನ್ನ ಹಾಕಿದ್ದೇವೆ. ಮೂವತ್ತು ಸಾವಿರ ಹಣ ಪಡೆದು ಖಾತೆ ಮಾಡಿರುವುದಾಗಿ ಆರೋಪಿಗಳು ಒಪ್ಪಿಕೊಂಡಿದ್ದಾರೆ. ಆದಾಗ್ಯೂ ಕ್ರಮವಾಗಿಲ್ಲ. ನ್ಯಾಯ ಕೊಡಿಸಬೇಕಾದ ಅಧಿಕಾರಿಗಳು ನಾಪತ್ತೆಯಾಗಿದ್ದಾರೆ. ನಮಗೆ ನ್ಯಾಯ ನೀಡಲು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಸಿಇಒ ಸ್ಥಳಕ್ಕಾಗಮಿಸಬೇಕೆಂದು ಆಗ್ರಹ ಮಾಡಿದರು.
ಯಾವುದೇ ಹಾನಿ ಆದರೂ ನಮ್ಮದೇ ನಾವೇ ಕಾಪಾಡ್ಕೋಬೇಕು. ಇವತ್ತು ಇಲ್ಲಿ ಅಧಿಕಾರಿಗಳು ಕದ್ದು ಹೋಗಿದ್ರಂದ್ರೆ ಯಾರು ಕಾಯ್ಬೇಕು? ಗೇಟ್ ಹಾಕೊಂಡು ಹೋಗ್ಯಾರಂದ್ರೆ ನಾವೇ ಕಾಯ್ಬೇಕಲ್ಲ. ಭಾರಿನ ಶಿಸ್ತಿನ ಸಿಪಾಯಿಯಾಗಿ ತಾಲೂಕ್ ಪಂಚಾಯತಿ ಬೀಗ ಅಲ್ಲಿಗೆ ಹೋಗೋಣ. ಎಲ್ಲಿಗೆ? ಇವ ಆಫೀಸಿಗೆ. ಎಲ್ಲ ಇಲ್ಲೆಲ್ಲ ಫುಲ್ ಜಮಾ ಆಗಿ ನೋಡೋಣ ಎಷ್ಟು ಜನ ಕಳ್ಳರು ಎಲ್ಲ ಹೋಗ್ತಾರೆ, ನಾವು ನೋಡ್ತೀವಿ. ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಮೂರು ಜನ ತಂಡನ ನೇಮಕ ಮಾಡಿ, ಅದು ಮೂರು ಜನ ನೇಮಕ ಮಾಡಿ ಆಯ್ತು ಅಂತ ಒಪ್ಕೊಂಡು ಏಳು ದಿವಸ ಟೈಮ್ ತಗೊಂಡು ಏಳು ದಿವಸ ಆದ್ರೂ ನಾವು ಮೆಸೇಜ್ನ ಕೊಟ್ಟು ಸರ್ಕಾರ ಎಲ್ಲ ಎಲ್ಲ ಇದ್ದು ನ್ಯಾಯ ಕೊಡ್ಸೋಕ್ಕಾಗ್ದಲ್ಲ ಇವ್ರು ಓದೋಗ್ತಾರೆ ಅಂದ್ರೆ ಇಡೀ ಇದೊಂದೇ ಅಲ್ಲ, ಇಡೀ ರಾಜ್ಯಕ್ಕೊಂದು ಇವತ್ತು ಇತಿಹಾಸ ಆಗ್ಬೇಕು. ಇವತ್ತು ಒಂದು ಈ ಸತ್ ಮಾಡ್ಸೋಕ್ಕೆ ಇಪ್ಪತ್ತು ಸಾವಿರ ಯಾರಪ್ಪನ ಮನೆ ದುಡ್ಡಿದು, ಐವತ್ತು ಸಾವಿರ ಈ ಸತ್ ಮಾಡೋಕ್ಕೆ ಬರೀ ಕೇವಲ ಎಂಟುನೂರು ರೂಪಾಯಿ ಮಾತ್ರ. ಎಷ್ಟು ದಿನ ಕೊಡ್ಬೇಕು ಇವರು? ಇಡೀ ಚಂದ್ರಪಟ್ಟಣ ಪಂಚಾಯತಿಗಳು ಭ್ರಷ್ಟರು ಪಂಚಾಯತಿಗಳಾಗ್ಯವೆ. ಇಡೀ ಇವತ್ತು ರೈತರು ಅನುಭವಿಸ್ತಿದ್ದಾರೆ ಅಂದ್ರೆ ಎಷ್ಟು ಅನುಭವಿಸ್ತವ್ರೆ ಅಂದ್ರೆ ಅದನ್ನ ಹೇಳ್ಕೋಬಾರ್ದು. ಯಾರಿಗೋ ಇವತ್ತು ಬಿಲ್ಲನ್ನ ಕೆಲಸನೇ ಮಾಡಿರಲ್ಲ. ಇವತ್ತು ಒಂದು ಬಿಲ್ಲನ್ನ ಕೆಲಸ ಮಾಡ್ದೇನೆ ಬಿಲ್ ತಗೊಂಡ್ರೆ ಅವರ ಕಳ್ಳರು. ಒಂದೇ
ಪ್ರತಿಭಟನಾಕಾರರು ಸ್ಥಳ ಬಿಟ್ಟು ಕದಲದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರ ಬಳಿ ಬಂದ ತಾಲೂಕು ಪಂಚಾಯಿತಿ ಇಒ ಜಿಆರ್ ಹರೀಶ್ ಕುಮಾರ್ ರವರು ಮಾತನಾಡಿ, ಇರುವ ಖಾತೆ ತಿದ್ದುಪಡಿ ಮಾಡಿ ಅಕ್ರಮವಾಗಿ ಖಾತೆ ಮಾಡಿರುವ ಬಗ್ಗೆ ನಿಮ್ಮಗಳ ದೂರಿನ ಅನ್ವಯ ನಾವು ಮೂರು ಅಧಿಕಾರಿಗಳ ತಂಡವನ್ನ ರಚನೆ ಮಾಡಿ ಜುಲೈ ಆರರಂದು ವರದಿಯನ್ನ ನೀಡುವಂತೆ ಸೂಚಿಸಲಾಗಿತ್ತು. ಆ ತಂಡ ಹನ್ನೊಂದನೇ ತಾರೀಕಿನಂದು ವರದಿಯನ್ನ ಮಾಡಿತ್ತು. ಕಮಲಮ್ಮನವರ ಹೆಸರಿನಲ್ಲಿ ಖಾತೆ ಇಲ್ಲದೇ ಇರುವುದರಿಂದ ದಯಾನಂದ್ರವರ ಒತ್ತಡದ ಮೇರೆಗೆ ಖಾತೆ ಮಾಡಿರುವುದಾಗಿ ಪಿಡಿಒ ಲಿಖಿತವಾಗಿ ತಿಳಿಸಿದ್ದಾರೆ. ನಂತರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಮಲಮ್ಮನವರ ಹೆಸರಿನಲ್ಲಿದ್ದ ಖಾತೆಯನ್ನ ಸಭೆಯ ನಿರ್ಣಯದ ಮೇಲೆ ರದ್ದುಪಡಿಸಲಾಗಿದೆ. ಕೋರ್ಟ್ನಲ್ಲಿ ಪ್ರಕರಣ ಇದ್ದರೂ ಖಾತೆಯನ್ನ ತಿದ್ದುಪಡಿ ಮಾಡಿ ರದ್ದುಪಡಿಸಿರುವುದು ತಪ್ಪು ಎಂದು ಇದರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಜುಲೈ ಹನ್ನೆರಡರಂದು ಜಿಲ್ಲಾ ಪಂಚಾಯಿತಿ ಸಿಇಒರವರಿಗೆ ವರದಿಯನ್ನ ಕೊಟ್ಟಿದ್ದೇವೆ. ಶುಕ್ರವಾರ ವರದಿಯನ್ನ ನೀಡಿದ್ದೇವೆ. ನಂತರ ಎರಡು ದಿನದ ರಜೆ ಇದ್ದ ಕಾರಣ ಎರಡು ದಿನ ವಿಳಂಬವಾಗಿದೆ. ತಪ್ಪಿತಸ್ಥರಾದ ಪಿಡಿಒ ಮಂಜೇಗೌಡರವರನ್ನ ಅಮಾನತು ಮಾಡಲು ಆದೇಶಿಸಿದ್ದಾರೆ.
ಇವರಿಗೆ ಸಹಕಾರ ನೀಡಿದ ಕರವಸೂಲಿಗಾರನ ವಿರುದ್ಧವೂ ಶಿಸ್ತು ಕ್ರಮಕ್ಕೆ ಆಗ್ರಹ ನಿಮ್ಮದಾಗಿದೆ. ಆತ ಸರ್ಕಾರಿ ನೌಕರನಲ್ಲ, ಆತನನ್ನ ನೇಮಕ ಮಾಡಿಕೊಂಡಿರುವುದು ಗ್ರಾಮ ಪಂಚಾಯಿತಿ ಆಗಿರುವುದರಿಂದ ಆತನ ಶಿಸ್ತು ಕ್ರಮವನ್ನ ಆಯಾ ಪಂಚಾಯಿತಿಯೇ ಕೈಗೊಳ್ಳಬೇಕು. ಇದನ್ನ ಅಧಿಕಾರಿಗಳು ಮಾಡಲಾಗುವುದಿಲ್ಲ. ಆದ್ದರಿಂದ ಸಿಇಒ ಅವರು ಈ ದಿನವೇ ಆತನ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಸೂಚಿಸಿ ಗ್ರಾಮ ಪಂಚಾಯಿತಿಗೆ ಆದೇಶ ಮಾಡುತ್ತಾರೆ ಎಂದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಮೀಸೆ ಮಂಜಣ್ಣ, ಬಿಜೆಪಿ ಮುಖಂಡ ದಮ್ಮನಿಂಗಲ ರವಿ, ಡಿವೈಎಸ್ಪಿ ರವಿಪ್ರಸಾದ್, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಗಿರೀಶ್ ಸೇರಿ ಇತರರು ಇದ್ದರು.
ಎರಡು ದಿವಸ ರಜೆ ಇದ್ದದ್ದು ಪ್ರಯುಕ್ತ ಈ ದಿನ ಮೊನ್ನೆ ಸಿ ಇ ಒ ಮೇಡಮ್ರವರು ತಪ್ಪಿತಸ್ಥ P D O H S ಮಂಜೇಗೌಡರ ವಿರುದ್ಧ ಶಿಸ್ತು ಕ್ರಮ ಅಂದರೆ ಅಮಾನತನ್ನು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ನೀವೇನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ, ಏನು ನಿಮ್ಮ ಡಿಮ್ಯಾಂಡ್ ಇದೆ, ಹಕ್ಕೊತ್ತಾಯ ಇದೆ ಅಂದರೆ ಕರ ವಸೂಲಿಗಾರರು ಪಿ ಡಿ ಒಗೆ ಸಹಕರಿಸಿ ಈ ಅಕ್ರಮಗಳನ್ನ, ಈ ತಿದ್ದುಪಡಿಗಳನ್ನ ಮಾಡಲಿಕ್ಕೆ ಅವನೇ ಕಾರಣ, ಅವನ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಅಂತ ನೀವು ಹೇಳ್ತಾ ಇದ್ದೀರಿ. ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಆಕ್ಟ್ ಏನ್ ನೂರ ಹದಿಮೂರನೇ ಪ್ರಕರಣ ಇದೆಯಲ್ಲ, ಅಲ್ಲಿ ಯಾವುದೇ ಗ್ರಾಮ ಆತ ಗ್ರಾಮ ಪಂಚಾಯತಿ ನೇಮಕ ಮಾಡಿಕೊಂಡಂತ ನೌಕರ, ಗ್ರಾಮ ಪಂಚಾಯತಿ ನೇಮಕ ಮಾಡಿಕೊಂಡ ನೌಕರನ ವಿರುದ್ಧ ಶಿಸ್ತು ಕ್ರಮ ಜರುಗಿಸ್ಲಿಕ್ಕೆ ಇರೋ ಅಧಿಕಾರ ಗ್ರಾಮ ಪಂಚಾಯತಿಗಿದೆ. ಮತ್ ಒಂದ್ ನಿಮಿಷ ನಾನು ಹೇಳೋ ಗಂಟೆ ಇದೆ.
ಗ್ರಾಮ ಪಂಚಾಯತಿ ಮೆಂಬರ್ ಸಂಬಳ ಕೊಡ್ತಾರ.
ಮತ್ತಿನ್ನೊಂದು, ಆತ ಸರ್ಕಾರಿ ನೌಕರನಲ್ಲ, ಗ್ರಾಮ ಪಂಚಾಯತಿ ಆ ನೌಕರನ ವಿರುದ್ಧ ಅವನನ್ನ ದರ್ಜೆಯಿಂದ ಕೆಳಗಿಳಿಸ್ಬೋದು, ಅಂದ್ರೆ ಬಿಲ್ ಕಲೆಕ್ಟರ್ ಇಂದ ವಾಟರ್ ಮ್ಯಾನ್ ಅಟೆಂಡರ್ ಆಗಿ ಮಾಡಬಹುದು, ಅವನನ್ನ ಸೇವೆಯಿಂದ ವಜಾ ಮಾಡಬಹುದು ಅಥವಾ ಅಮಾನತನ್ನ ಮಾಡಬಹುದು. ಅಮಾನತ್ ಅಂದ್ರೆ ವಜಾ ಮಾಡ್ಬೋದು, ಕೆಲಸದಿಂದ ತೆಗೆದಾಕ್ಬೋದು, ಮತ್ತೆ ದರ್ಜೆಯಿಂದ ಕೆಳಗಿಳಿಸ್ಬೋದು. ಪಿ ಡಿ ಒ ಆತನಿಗೆ ದಂಡವನ್ನ ವಿಧಿಸ್ತಕ್ಕಂಥ ಅಧಿಕಾರವನ್ನ ಕೊಟ್ಟಿದೆ. ನಾವು ಏನು ಬಿಲ್ ಕಲೆಕ್ಟರ್ ವಿರುದ್ಧ ಏನು ಆರೋಪಗಳಿದೆ ಅಂದ್ರೆ ಪಿ ಡಿ ಒ ಮಾಡಿದಂತಹ ತಿದ್ದುಪಡಿಗಳಿಗೆ ಇವನು ಭಾಗಿಯಾಗಿದ್ದಾನೆ, ಇವನು ಕೂಡ ಇವನ್ ಮೇಲೂ ಕೂಡ ಶಿಸ್ತು ಕ್ರಮ ಜರುಗಿಸಿ ಅಂತ ಮೊನ್ನೆ ಜಿಲ್ಲಾ ಪಂಚಾಯತ್ ಸಿ ಇ ಅವರಿಗೆ ನಾನು ವರದಿ ಮಾಡಿದ್ದೀನಿ. ಬಟ್ ಜಿಲ್ಲಾ ಪಂಚಾಯತ್ ಸಿ ಇ ಒಗೂ ಕೂಡ ಗ್ರಾಮ ಪಂಚಾಯತಿ ನೌಕರನ ವಿರುದ್ಧ ಶಿಸ್ತು ಕ್ರಮ ಜರುಗಿಸ್ಲಿಕ್ಕೆ ಅವಕಾಶ ಇಲ್ಲ. ಮತ್ತಿನ್ನೊಂದು, ಆ ಬಿಲ್ ಕಲೆಕ್ಟರ್ನ ವರ್ಗಾವಣೆ ಮಾಡಿ ಬೇರೆ ಗ್ರಾಮ ಪಂಚಾಯತಿಗೆ ಅಂತ ನೀವು ಕೇಳ್ತಾ ಇದ್ದೀರಿ. ಅದಕ್ಕೂ ಕೂಡ ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ. ಅವ ಅಮಾನತ್ ಮಾಡ್ಲಿಕ್ಕಾಗ್ಲಿ ವರ್ಗಾವಣೆ ಮಾಡ್ಲಿಕ್ಕಾದ್ರೂ ಆಗ್ಲಿ ಜಿಲ್ಲಾ ಪಂಚಾಯತ್ ಸಿ ಇ ಒಗಾಗ್ಲಿ ತಾಲೂಕ್ ಪಂಚಾಯತ್ ಇ ಒಗಾಗ್ಲಿ ಅಧಿಕಾರ ಇಲ್ಲ. ಗ್ರಾಮ ಪಂಚಾಯತಿಗೆ ಇದು ಸಂಪೂರ್ಣ ಅಧಿಕಾರ ಇದೆ. ಆ ಬಗ್ಗೆ ಮಾನ್ಯ ಸಿ
ಬಿಲ್ ಕಲೆಕ್ಟರ್ ಮಾಡಿದ ಅವ್ಯವಹಾರದ ಪಟ್ಟಿ ಇವು. ಆ ಅವ್ಯವಹಾರ ಪಟ್ಟಿ ಮೇಲೆ ಆತ ರಿಸೈನೇಷನ್ ಸಸ್ಪೆಂಡ್ ಸಸ್ಪೆನ್ಷನ್ ಎಲ್ಲ ಮನೆ ಆಲ್ರೆಡಿ ಆಗಿತ್ತೆ ಒಂದ್ ಕೇಸ್ ಮೇಲೆ, ಇ ಎಂ ಮನೆ ಕೇಸಲ್ಲಿ. ಆದ್ರೆ ಈಗ ಅದು ತೆಗಿಯಕ್ ಬರಲ್ಲ ನಮಗೆ ಬಾಡಿಗೆ ಅಂತೀರಿ. ಸಸ್ಪೆನ್ಷನ್ ಸರ್, ರೆಕಾರ್ಡ್ ಕೊಡ್ತೀನಿ. ಸಸ್ಪೆನ್ಷನ್ ಲೆಟರ್ ಕೊಡು, ಸಸ್ಪೆನ್ಷನ್ ಲೆಟರ್ ಕೊಡು.
ಪಟ್ಟಣದ ಅಮಾನ್ಯಕೆರೆ ತಪ್ಪಲಿನಲ್ಲಿರುವ ಗ್ರಾಮ ದೇವತೆ ಶಕ್ತಿದೇವತೆ ವಳಗೇರಮ್ಮ ದೇವಿಗೆ ದೇವಸ್ಥಾನ ಸಮಿತಿ ನೂತನವಾಗಿ ರಥವನ್ನ ನಿರ್ಮಾಣಗೊಳಿಸಿದೆ. ಅದರ ಸಮರ್ಪಣಾ ಕಾರ್ಯವು ಭಾನುವಾರದಂದು ನೂರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಮೈಸೂರಿನ ಸಿಕೆ ಮಂಜುನಾಥ್ ನೇತೃತ್ವದ ದೇವಾಲಯದ ಆವರಣದಲ್ಲಿ ವ್ಯವಸ್ಥೆ ಮಾಡಿದ್ದ ಪ್ರತ್ಯೇಕ ಹೋಮಕುಂಡದಲ್ಲಿ ನವಚಂಡಿಕಾ ಯಾಗ ಸಂಪನ್ನಗೊಂಡಿತು. ಬೆಳಗ್ಗೆಯಿಂದಲೇ ದೇವಾಲಯದ ಆವರಣದಲ್ಲಿ ಸಡಗರ ಸಂಭ್ರಮದ ವಾತಾವರಣ ಮನೆ ಮಾಡಿತ್ತು. ದೇಗುಲವನ್ನ ಬಗೆ ಬಗೆಯ ಹೂಗಳಿಂದ ಸಿಂಗರಿಸಲಾಗಿತ್ತು. ಅಮ್ಮನವರಿಗೆ ಬೆಳಗ್ಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರಗಳು ನೆರವೇರಿತು. ಮಧ್ಯಾಹ್ನದ ವೇಳೆಗೆ ಪೂರ್ಣಾಹುತಿ, ಮಹಾಮಂಗಳಾರತಿ ನೆರವೇರಿಸಲಾಯಿತು. ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ ಭಕ್ತಾದಿಗಳು ಹಾಗೂ ಸ್ಥಳೀಯರು ಅಮ್ಮನವರ ಉತ್ಸವ ಮೂರ್ತಿಯನ್ನ ರಥಾರೋಹಣ ಮಾಡಿ ರಥ ಎಳೆದು ಸಂಭ್ರಮಿಸಿದರು. ಈ ವೇಳೆ ನಡೆದ ಸೋಮನ ಕುಣಿತ ನೆರೆದಿದ್ದವರ ಮನಸೂರೆಗೊಂಡರೆ, ಕದಳಿ ಛೇದನದ ಬಳಿಕ ದೇವಾಲಯದ ಸುತ್ತ ಪ್ರದಕ್ಷಿಣೆಗೂ ಮುನ್ನ ರಥವನ್ನ ಹದಿನಾರು ಮಂದಿ ಸುಮಂಗಲೆಯರು ರಥಕ್ಕೆ ಚಾಲನೆಯನ್ನ ನೀಡಿದರು. ಅಮ್ಮನವರಿಗೆ ಜಯಘೋಷ ಮುಗಿಲು ಮುಟ್ಟಿತ್ತು. ರಥದ ನಿರ್ಮಾಣದಲ್ಲಿ ಸಹಕಾರ ನೀಡಿದ್ದವರನ್ನ ಸ್ಮರಿಸಿ ಗೌರವಿಸುವ ಕಾರ್ಯ ರಥ ನಿರ್ಮಾಣ ಸಮಿತಿಯಿಂದ ಜರುಗಿತು. ರಥದ ಮನೆಯ ನಿರ್ಮಾಣಕ್ಕೆ ಸಂಪೂರ್ಣ ಸಹಕರಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಮತ್ತು ಅವರ ಪತ್ನಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸಿಕೆ ಕುಸುಮಾರಾಣಿಯವರು ವೇದಿಕೆಯಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿ, ಇದೊಂದು ಪುಣ್ಯದ ಕೆಲಸವಾಗಿದೆ. ಇದರಲ್ಲಿ ಭಾಗಿಯಾಗಲು ನಮಗೆ ಅವಕಾಶ ನೀಡಿದ್ದು ಅಮ್ಮನವರ ಆಶೀರ್ವಾದ ಸದಾ ಇರಲಿ ಎಂದ ಅವರು, ಗ್ರಾಮ ದೇವತೆಯ ಆಶೀರ್ವಾದ ತಾಲೂಕಿನ ಎಲ್ಲರಿಗೆ ಲಭಿಸಲಿ, ಎಲ್ಲೆಡೆ ಶಾಂತಿ ನೆಮ್ಮದಿ ನೆಲೆಸುವಂತಾಗಲಿ, ಎಲ್ಲರಿಗೆ ಆರೋಗ್ಯ ಭಾಗ್ಯ ದೊರೆಯಲಿ ಎಂದು ಪ್ರಾರ್ಥಿಸಿದರು. ಸಮಿತಿಯ ಅಧ್ಯಕ್ಷ ಸಿಎಸ್ ನಂಜುಂಡಸ್ವಾಮಿ, ಪುರಸಭಾ ಸದಸ್ಯೆ ಬನಶಂಕರಿ ರಘು, ರಾಣಿ ಕೃಷ್ಣ, ರಾಧಾ ಮಂಜುನಾಥ್, ಸುರೇಶ್, ಸಿಎನ್ ಸುಬ್ಬಣ್ಣ, ಸಿಎಸ್ ಚಂದ್ರಶೇಖರ್ ಹೆಬ್ಬಾರ್ ನೂತನ ರಥಕ್ಕೆ ಕಳಸ ಪ್ರಸಾದ ಮಾಡಿದ ವೆಂಕಟರಮಣ ಶೆಟ್ಟಿ ಹಾಗೂ ರಥದ ನಿರ್ಮಾತೃ ಟಿ ನರಸೀಪುರ ತಾಲೂಕಿನ ವ್ಯಾಸರಾಯನಪುರದ ಶಿಲ್ಪಿ ಸ್ವಾಮಿ ಆಚಾರ್ ಸೇರಿ ಇತರರು ಇದ್ದರು.
ಕಾರ್ಯಕ್ರಮದಲ್ಲಿ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ತಮ್ಮೊಡನೆ ಆತ್ಮೀಯವಾಗಿ ಭಾಗವಹಿಸ್ತಾ ಇರೋದಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಯಾಕೆಂತಂದ್ರೆ ವಳಗೇರಮ್ಮ ತಾಯಿ ಇವತ್ತು ನಮ್ಮ ತಾಲೂಕಿನಲ್ಲೇನೆ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂತಹ ಒಂದು ದೇವತೆ. ಯಾಕೆಂತಂದ್ರೆ ಇವತ್ತು ಈ ಭಾಗದಲ್ಲಿ ನಾವೆಲ್ಲರೂ ಕೂಡ ಒಂದು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಬದುಕ್ತಿದ್ದೀವಿ ಅಂತ ಅಂದ್ರೆ ತಾಯಿ ವಳಗೇರಮ್ಮನ ಒಂದು ಆಶೀರ್ವಾದ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ತಾಯಿಯ ಆಶೀರ್ವಾದ ಸದಾ ಎಲ್ಲರ ಮೇಲೂ ಕೂಡ ಇರ್ಲಿ. ಭಗವಂತ ಎಲ್ಲರಿಗೂ ಕೂಡ, ತಾಯಿ ಎಲ್ಲರಿಗೂ ಕೂಡ ಒಳಿತನ್ನ ಮಾಡ್ಲಿ. ಆರೋಗ್ಯ, ಆಯಸ್ಸು, ಐಶ್ವರ್ಯಾದಿಗಳನ್ನ, ಜೊತೆಗೆ ಮಕ್ಕಳ ಭವಿಷ್ಯಗಳನ್ನ ಮತ್ತು ರೈತಾಪಿ ವರ್ಗದ ಪ್ರತಿಯೊಂದನ್ನು ಕೂಡ ಸರಿಯಾದಂತ ಮಳೆ ಬಂದು ಬೆಳೆ ಆಗ್ಲಿ ಅನ್ನುವಂಥದ್ದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ, ಯಾಕೆಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಆಗಮಿಸಬೇಕಾಗಿತ್ತು. ತುರ್ತು ಒಂದು ಮೀಟಿಂಗ್ ಇದ್ದಿದ್ರಿಂದ ಅವರು ಕೂಡ ಸಾಯಂಕಾಲದೊಳಗೆ ಬಂದು ತಾಯಿ ಆಶೀರ್ವಾದ ಜೊತೆಗೆ ನಿಮ್ಮನ್ನ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೂಡ ಪಡಿತಾರೆ ಅನ್ನುವಂಥದ್ದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ಬೆಳಗ್ಗೆ ರಥ ನಿರ್ಮಾಣ ಕಾರ್ಯ ಬೆಳಗ್ಗೆಯಿಂದ ಸಾಗ್ತಾ ಇದೆ. ಬೆಳಗ್ಗೆ ಶುದ್ಧ ಪುಣ್ಯಾಹದಿಂದ ಪಂಚಾಮೃತ ಅಭಿಷೇಕ, ಆಮೇಲೆ ಮಹಾಪೂಜೆ, ಅರ್ಚನೆ ನಡೀತಾ ಇದೆ. ಇವಾಗ ಅಲಂಕಾರ ಆಗಿದೆ. ಆಮೇಲೆ ಹೊರಗಡೆ ಮಹಾಚಂಡಿ ಹೋಮ ನಡೀತಾ ಇದೆ. ನಿನ್ನೆ ದಿನ ಸಂಜೆ ರಥಕ್ಕೆ ರಥದ ಒಂದು ಮನೆಗೆ ಪುಣ್ಯಾಹ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ರಾತ್ರಿ ದಿಗ್ಬಲಿ ಎಲ್ಲ ಆಗಿದೆ, ರಾಕ್ಷಸ ಬಲಿಯಾಗಿದೆ. ಮತ್ತು ಈಗ ಪೂರ್ಣಾಹುತಿ ಆದ ನಂತರ ರಥವನ್ನು ಎಳೆಯುವಂಥ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಹದಿನಾರು ಜನ ಮುತ್ತೈದೆಯರಿಂದ ಮೊದಲು ರಥವನ್ನು ಸಮರ್ಪಣೆ ಮಾಡ್ತೀವಿ. ಆನಂತರ ಎಲ್ಲ ಭಕ್ತಾದಿಗಳಿಗೆ ರಥವನ್ನು ಎಳೆಯುವಂಥ ಸೌಲಭ್ಯವನ್ನು ನಾವು ಮಾಡಿಕೊಟ್ಟಿದ್ದೀವಿ. ಹಾಗೆ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲ ವಳಗೇರಮ್ಮ ದೇವ ಭಕ್ತಾದಿಗಳ ಮಹತ್ವಾಕಾಂಕ್ಷೆಯ ಆಸೆ ಇದು ಈ ದಿನ ಸೇರ್ತಾ ಇದೆ. ಈ ಒಂದು ಮಹತ್ ಕಾರ್ಯ ಬಹಳ ದಶಕಗಳ ಆಸೆ. ಯಾಕೆ ಅಂದರೆ ಹಿರಿಯರು ಸುಮಾರು ಮೂರು ತಲೆ ನಾಲ್ಕು ತಲೆ ಅಷ್ಟು ಹಿಂದೆನೆ ಈ ಒಂದು ದೇವಿಯ ನೂತನ ರಥವನ್ನು ಮಾಡಬೇಕು ಅಂತ ಆಸೆ ಇತ್ತು. ಅದು ಕೈಗೊಂಡಿದ್ದು ಈ ನಮ್ಮ ಕಾರ್ಯದಲ್ಲಿ ಹಿರಿಯರ ಆಶೀರ್ವಾದದಿಂದ ಈ ದಿವಸ ನಮ್ಮೆಲ್ಲರ ಆಸೆ, ಆ ಜಗದಂಬೆಯ ಆಸೆ ಹಾಗೆ ನೂತನ ಮಹಾರಥ ಆಗಿದೆ. ಈ ಒಂದು ಕಾರ್ಯದಲ್ಲಿ ನಿನ್ನೆಯಿಂದ ಇವತ್ತಿನ ತನಕ ಬೆಳಗ್ಗೆ ಗಣಪತಿ ಪೂಜೆ, ಪುಣ್ಯಾಹ, ದೈವನಾಂದಿ ಹಾಗೂ ನವಗ್ರಹ ಹೋಮ, ಗಣಪತಿ ಹೋಮ, ವಾಸ್ತು ಹೋಮ ಮತ್ತು ಮಹಾಮೃತ್ಯುಂಜಯ ಹೋಮ, ತದನಂತರವಾಗಿ ನವಚಂಡಿಕಾ ಯಾಗ ಎಲ್ಲವೂ ಸಹ ನಡೆದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಚಂಡಿಕಾ ಯಾಗದ ಪೂರ್ಣಾವತಿ ಮಹಾಪೂರ್ಣಾವತಿ ನಡೆಯುತ್ತೆ. ಆನಂತರವಾಗಿ ಶ್ರೀ ಮಹಾದೇವಿಯರಿಗೆ, ಶ್ರೀ ವಳಗೇರಮ್ಮ ದೇವಿಯವರಿಗೆ ಅಷ್ಟಾವಧಾನ ಸೇವೆ, ರಾಜ ರಾಜೋಪಚಾರ ಪೂಜೆ ಮತ್ತು ಆ ತದನಂತರವಾಗಿ ಆ ಮಹಾತಾಯಿಯನ್ನು ನೂತನ ರಥದಲ್ಲಿ ಕುಳ್ಳಿಸಿ ಎಲ್ಲ ಭಕ್ತ ಜನಗಳ ಸಹಕಾರದಿಂದ ಈ ದೇವಸ್ಥಾನ ಸುತ್ತ ಆ ಮಹಾತಾಯಿ ರಥೋತ್ಸವ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಮಹತ್ ಕಾರ್ಯಕ್ಕೆ ಎಲ್ಲ ಈ ಸಮಸ್ತ ಚನ್ನರಾಯಪಟ್ಟಣ.
ರಾಗಿ ಬೆಳೆಗಾರರಿಗೆ ಉತ್ತೇಜನ ನೀಡಲು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರವು ಪ್ರತಿ ಕ್ವಿಂಟಾಲ್ ರಾಗಿಗೆ ಎರಡು ಸಾವಿರದ ಎಂಟುನೂರು ರೂಗಳಿಂದ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ರೂಗಳಿಗೆ ಬೆಂಬಲ ಬೆಲೆಯನ್ನ ಹೆಚ್ಚಳ ಮಾಡಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದ್ದಾರೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದಲ್ಲಿನ ರೈತ ಸಂಪರ್ಕ ಕೇಂದ್ರದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯಡಿಯಲ್ಲಿ ರಾಗಿ ಬೆಳೆ ಪ್ರಾತ್ಯಕ್ಷತೆಯ ಪರಿಕರ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನ ಪ್ರತಿ ಹೋಬಳಿಗಳಲ್ಲಿ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ರೈತರಿಗೆ ಉಚಿತವಾಗಿ ಗುಣಮಟ್ಟದ ರಾಗಿ, ಬಿತ್ತನೆ ಬೀಜ, ಜೈವಿಕ ಗೊಬ್ಬರ, ಇಳುವರಿ ಔಷಧಿ, ಕೀಟನಾಶಕವನ್ನು ವಿತರಣೆ ಮಾಡಲಾಗುತ್ತಿದೆ. ಒಟ್ಟು ಇದರಿಂದ ರೈತರಿಗೆ ಸಾವಿರದ ಎಂಟುನೂರು ಮೌಲ್ಯದ ಕೃಷಿ ಪರಿಕರಗಳು ಉಚಿತವಾಗಿ ಸಿಕ್ಕಂತಾಗುತ್ತದೆ. ಗ್ರಾಮದಲ್ಲಿ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ರೈತರಿಗೆ ವಿತರಿಸಲಾಗುತ್ತಿದ್ದು, ರೈತರು ಕೃಷಿ ಇಲಾಖೆ ವತಿಯಿಂದ ನೀಡಿರುವ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಹವಾಮಾನ ವೈಪರೀತ್ಯದಿಂದ ಬೆಳೆಗಳು ಹಾಳಾಗುತ್ತಿರುವುದರಿಂದ ರೈತರು ತಪ್ಪದೇ ಬೆಳೆ ವಿಮೆಯನ್ನ ಮಾಡಿಸಬೇಕು. ರಾಗಿ ಬೆಳೆಗೆ ಪ್ರತಿ ಎಕರೆಗೆ ಮುನ್ನೂರ ನಲವತ್ನಾಲ್ಕು ರು ನಿಗದಿ ಮಾಡಿದ್ದು, ಆಗಸ್ಟ್ ಹದಿನಾಲ್ಕು ಕೊನೆಯ ದಿನವಾಗಿದೆ. ರೈತರು ತಪ್ಪದೇ ಬೆಳೆ ವಿಮೆ ಮಾಡಿಸುವಂತೆ ಮನವಿ ಮಾಡಿದರು. ರಾಜ್ಯ ಸರ್ಕಾರ ಸ್ಪ್ರಿಂಕ್ಲರ್ ಸೆಟ್, ಬಿತ್ತನೆ ಬೀಜ ಸೇರಿದಂತೆ ಕೃಷಿ ಯಂತ್ರೋಪಕರಣಗಳ ಬೆಲೆ ಹೆಚ್ಚಳ ಮಾಡಿದ್ದು, ಇದರಿಂದ ರೈತರಿಗೆ ಬೆಲೆ ಹೆಚ್ಚಾಗುತ್ತಿದೆ. ಈ ಬಗ್ಗೆ ಮುಂಬರುವ ಅಧಿವೇಶನದಲ್ಲಿ ಬೆಲೆ ಕಡಿಮೆಗೊಳಿಸುವಂತೆ ಒತ್ತಾಯಿಸುವುದಾಗಿ ತಿಳಿಸಿದರು. ಕೃಷಿ ಪತ್ತಿನ ನಿರ್ದೇಶಕ ಹುಲಿಕೆರೆ ಸಂಪತ್ಕುಮಾರ್ ಮಾತನಾಡಿ, ಗ್ರಾಮದ ಸಮುದಾಯ ಭವನ, ಕಾಂಕ್ರೀಟ್ ರಸ್ತೆ, ಒಳಚರಂಡಿ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಶಾಸಕರು ಹೆಚ್ಚಿನ ಅನುದಾನವನ್ನು ನೀಡಿದ್ದಾರೆ. ಇದರ ಜೊತೆಗೆ ಎಂಎಲ್ಎ ವಶಪಡಿಸಿಕೊಂಡಿದ್ದ ಭೂಮಿಯನ್ನ ಪುನಃ ರೈತರಿಗೆ ಕೊಡಿಸಲು ಹೆಚ್ಚಿನ ಶ್ರಮ ವಹಿಸಿದ್ದಾರೆ. ಮುಂಬರುವ ದಿನಗಳಲ್ಲೂ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಹೋಬಳಿ ಕೃಷಿ ಅಧಿಕಾರಿ ಜಿವಿ ದಿನೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಶಾದೇವಿ ಪ್ರಕಾಶ್, ಹೊನ್ನಮ್ಮ, ಧರಣಿ ಕುಮಾರ್, ಹಿರಿಯಣ್ಣಗೌಡ, ಮುಖಂಡರಾದ ತೋಟಿ ನಾಗರಾಜ್, ಪುಟ್ಟಸ್ವಾಮಿ, ಜಂಬೂರು ಮಹೇಶ್, ಚಂದ್ರೇಗೌಡ, ಡೈರಿ ಅಧ್ಯಕ್ಷೆ ರೇಣುಕಾ ರಂಗಸ್ವಾಮಿ, ಕಾರ್ಯದರ್ಶಿ ಭಾಗ್ಯಮ್ಮ ವೆಂಕಟೇಶ್, ವಾರ್ಡನ್ ಮಹೇಶ್, ಪುನೀತ್, ದೇವರಾಜ್, ತೋಪೇಗೌಡ, ನಾಗೇಶ್, ಸೋಮೇಗೌಡ, ಪಟೇಲ್ ಶಂಕರೇಗೌಡ, ಅರ್ಚಕ ಲಕ್ಷ್ಮೀನಾರಾಯಣ್, ವರದರಾಜ್, ಹೊನ್ನೇಗೌಡ, ರಂಗೇಗೌಡ, ಯಶೋಧ, ಸುಜಾತ, ಅತ್ತಿಹಳ್ಳಿ ಮಹೇಶ್, ಪ್ರಶಾಂತ್, ನಂಜೇಗೌಡ, ಶಿವಲಿಂಗೇಗೌಡ, ಬೈರೇಗೌಡ, ರಂಜನ್, ಭರತ್, ಗೌತಮ್, ಹರೀಶ್, ಅಶೋಕ್, ಗೋವಿಂದೇಗೌಡ, ಕೃಷ್ಣೇಗೌಡ, ಕೃಷ್ಣಮೂರ್ತಿ, ಸೋಮು, ಲೋಕೇಶ್, ಪುಟ್ಟರಾಜು, ಅಶೋಕ್, ಕೃಷಿ ಇಲಾಖೆಯ ಸಿಬ್ಬಂದಿಗಳಾದ ವಿಜಯಕುಮಾರ್, ರಾಜೇಶ್ವರಿ, ಮಂಜುನಾಥ್ ಹಾಜರಿದ್ದರು.
ಭಕ್ತಿಪೂರ್ವಕವಾಗಿ ಮಕ್ಕಳೇ ನಮನಗಳನ್ನು ಸಲ್ಲಿಸುತ್ತಾ, ಈ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಂಗಾರು ಹಂಗಾಮಿಗೆ ಈ ಒಂದು ದಿವಸ ಉಚಿತವಾಗಿ ನಮ್ಮ ಹುಲಿಕೆರೆ ಗ್ರಾಮೀಣರು, ಅದೇ ರೀತಿ ಇನ್ನೊಂದು ಕೀಟನಾಶಕ ಎಂಬತ್ತು ಎಂ ಎಲ್ ಇವರ ವಿತರಣೆ ಮಾಡುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ಕೃಷಿ ಇಲಾಖೆಯ ಸಹಾಯಕರೊಂದಿಗೆ ಭಾಗವಹಿಸಿದ್ದೇವೆ. ಕೃಷಿ ಅಧಿಕಾರಿಗಳಾದಂಥ ಶ್ರೀಯುತ ದಿನೇಶ್ ಅವರೇ, ಸ್ಥಳೀಯ ಸದಸ್ಯರಾದಂಥ ಶ್ರೀಮತಿ ಆಶಾದೇವಿ ಪ್ರಕಾಶ್ ಅವರೇ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಗುರುಸ್ವಾಮಿ ಅವರೇ, ಈ ಒಂದು ಹೋಬಳಿಯ ಹಿರಿಯ ಮುಖಂಡರಾದಂಥ ನಾಗಣ್ಣ ಅವರೇ, ಅದೇ ರೀತಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಹಿರಿಯಣ್ಣ ಅವರೇ, ಮಾಜಿ ಸದಸ್ಯರಾದಂಥ ದೇವರಾಜ್ ಅವರೇ, ಚಂದ್ರಣ್ಣ ಅವರೇ, ಮಹೇಶ್ ನಮ್ಮ ಇಲಾಖೆ ಅಧಿಕಾರಿಗಳಾದಂಥ ಮಹೇಶ್ ಅವರೇ, ಮಾಜಿ ಸದಸ್ಯರಾದಂಥ ತೋಪೇಗೌಡರೇ, ಹಾಗೂ ನಮ್ಮ ಟೆಕ್ನಲ್ಲಿ ಪೂಜ್ಯ ಅರ್ಚಕ ಸ್ನೇಹಿತರೆ, ಅದೇ ರೀತಿ ನಮ್ಮ ಹಿರಿಯರಾದಂಥ ಶಂಕರಣ್ಣರವರೇ, ಈ ಒಂದು ನಮ್ಮ ನಮ್ಮೆಲ್ಲರ ಹಿರಿಯ ನಾಯಕರಾದಂಥ ಜೆ ಸಿ ಕುಮಾರಣ್ಣರವರೇ, ಈಗ ನಮ್ಮೆಲ್ಲರೂ ಸ್ವಾಗತ ಕೋರುವಂತಹ ಯುವ ಮುಖಂಡರು, ಒಂದು ಸೇವಾಕರ್ತರಾಗಿ ನಿಮ್ಮೆಲ್ಲರ ಒಂದು ಸಮಸ್ಯೆಗೆ ಸ್ಪಂದಿಸಿ ಸೇವೆ
ಅದ್ರ ಜೊತೆಗೆ M M L M M L ಇಂದ ಇಪ್ಪತ್ತು ವರ್ಷಗಳಿಂದ ವಶಪಡಿಸಿಕೊಂಡಂತ ಜಮೀನುಗಳನ್ನ ಬಿಡಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸ್ಕೂಲ್ ರಿಪೇರಿ ಮಾಡಿಸ್ಕೊಂಡಿದ್ದಾರೆ, ಅಂಗನವಾಡಿ ರಿಪೇರಿ ಮಾಡಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಕೆರೆ ಅಭಿವೃದ್ಧಿಗೆ ಇವರು ಸೇರಿಸ್ಕೊಂಡಿದ್ದಾರೆ. ಆಮೇಲೆ ಎಷ್ಟೋ ಈಗ ಜೆ ಜೆ ಮೂಲಕ ಮನಮನೆಯಲ್ಲಿ ಅದನ್ನು ಕೂಡ ಟ್ಯಾಂಕ್ ಸುಸಜ್ಜಿತವಾಗಿ ನಿರ್ಮಾಣವಾಗಿದೆ. ನಲ್ಲಿಗಳು ಕೂಡ ಪ್ರತಿ ಮನೆ ಹಾಕಿದ್ದಾರೆ. ಇದೇ ರೀತಿ ಇವರು ಇವರ ಒಂದು ಸಾಧನೆ, ಇವರ ಒಂದು ಒಳ್ಳೆಯತನ, ಇವರ ಒಂದು ಹೃದಯವಂತಿಕೆ ಇವತ್ತು ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಅಂತ ಘಟಾನುಘಟಿ ನಾಯಕರನ್ನ ಮಣಿಸಿ ಇವತ್ತು ಮತ್ತೊಮ್ಮೆ ಎರಡನೇ ಬಾರಿಗೆ ಅವರು ಆಯ್ಕೆ ಆಗಿದ್ದಾರೆ. ಖಂಡಿತ ಇದೆಲ್ಲ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ವಿಚಾರ. ಒಂದು ಒಂದು ಕಡೆ ಅವರ ಅಣ್ಣ, ಇನ್ನೊಂದು ಕಡೆ ಇವರು, ಅವರು ಕೂಡ ಈ ತಾಲೂಕು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲದಲ್ಲಿ ನಡೆದ ಕೊಲೆಗೆ ಕಾರಣೀಕರ್ತರು ಎಂದು ಆರೋಪಿಸಿ ರೈತ ಸಂಘ ನಡೆಸುತ್ತಿರುವ ಪ್ರತಿಭಟನೆ ಪಟ್ಟಣದ ತಾಲೂಕು ಕಚೇರಿಗೆ ಸ್ಥಳಾಂತರ. ಪಿಡಿಒ ಹಾಗೂ ಕರವಸೂಲಿಗಾರನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಈಗಾಗಲೇ ಪಿಡಿಒ ಅಮಾನತು, ಕರವಸೂಲಿಗಾರನ ವಿರುದ್ಧವೂ ಕ್ರಮಕ್ಕೆ ಗ್ರಾಮ ಪಂಚಾಯಿತಿಗೆ ಸೂಚನೆ ಎಂದ ಇಒ ಹರೀಶ್ ರವರು. ಗ್ರಾಮ ದೇವತೆ ವಳಗೇರಮ್ಮ ದೇವಿಯ ನೂತನ ರಥೋತ್ಸವ ಸಮರ್ಪಣಾ ಕಾರ್ಯ. ದೇಗುಲದ ಆವರಣದಲ್ಲಿ ನವಚಂಡಿಕಾ ಹೋಮ, ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ. ನೂತನ ರಥವನ್ನ ಹದಿನಾರು ಮುತ್ತೈದೆಯರಿಂದ ಎಳೆಸುವ ಮೂಲಕ ಚಾಲನೆ. ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿದ ನೂತನ ರಥ.
ರಾಗಿ ಬೆಳೆಯುವ ರೈತರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ರೂಗಳ ಏರಿಕೆ ಮಾಡಿದೆ. ರೈತರು ಗುಣಮಟ್ಟದ ರಾಗಿ ಬೆಳೆದು ಇದರ ಪ್ರಯೋಜನ ಪಡೆಯುವಂತೆ ಸೂಚನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಹುಲಿಕೆರೆಯಲ್ಲಿ ರಾಗಿ ಪ್ರಾತ್ಯಕ್ಷಿತೆಯ ಪರಿಕರ ವಿತರಣೆ ವೇಳೆ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.